ರಾತ್ರಿಯ ಗೀತೆಗಳು, ನವೆಂಬರ್ ಇಪ್ಪತ್ತು. ಕರ್ತನಿಗಾಗಿ ಕಾದಿರು ಎಂದು ನಾನು ಹೇಳುವೆನು. ಕೀರ್ತನೆಗಳು ಇಪ್ಪತ್ತೇಳು ಹದಿನಾಲ್ಕು. ಯಾವುದೇ ವಿಷಯಕ್ಕಾಗಿ ಕರ್ತನ ಮುಂದೆ ಹೋಗಲು ಪ್ರಯತ್ನಿಸುವುದು ಅಪಾಯಕಾರಿ ಎಂದು ನಮ್ಮಲ್ಲಿ ಕೆಲವರು ಅನುಭವದಿಂದ ಕಲಿತಿದ್ದಾರೆ. ನಮಗೆ ನಾವೇ ಮಾರ್ಗದರ್ಶನ ನೀಡುವಷ್ಟು ನಾವು ಬುದ್ಧಿವಂತರಲ್ಲ. ವಾಸ್ತವವಾಗಿ ಕವಿ ವ್ಯಕ್ತಪಡಿಸಿದಂತೆ ಅಧಿಕವಾಗಿ ಒಳಗೊಂಡಿರುವ ವಿಷಯಗಳನ್ನು ಸ್ಪರ್ಶಿಸಲು, ಅಂದರೆ ಮುಟ್ಟಲು ನಾವು ಭಯಪಡುತ್ತೇವೆ. ಕೆಲವೊಮ್ಮೆ ನಮ್ಮ ಪರಿಸ್ಥಿತಿಯ ಸೂಕ್ಷ್ಮತೆಯನ್ನು ನಾವು ಗುರುತಿಸುವಾಗ ಅದು ನಮ್ಮನ್ನು ಇನ್ನೂ ತಗ್ಗಿಸಿಕೊಂಡು ಜಾಗರೂಕರಾಗಿರುವಂತೆ ಮಾಡುತ್ತದೆ. ಹಾಗಿಲ್ಲದಿದ್ದರೆ ಅದು ನಮ್ಮ ಸ್ವಂತ ಹಿತಾಸಕ್ತಿ ಮತ್ತು ನಿತ್ಯ ಮಹಿಮೆಗೆ ಮಾತ್ರವಲ್ಲದೆ ಕ್ರಿಸ್ತನ ಶರೀರದ ಇತರ ಸಹ ಸದಸ್ಯರ ಹಿತಾಸಕ್ತಿಗಳೂ ಸಹ ಅಪಾಯಕ್ಕೊಳಗಾಗುತ್ತದೆ. ಕಠಿಣವಾದ ಮಾತು, ಆಲೋಚನಾರಹಿತ ಕ್ರಿಯೆ, ಮಾತಿನ ಯಾವುದೇ ಅರ್ಥದಲ್ಲಿ ಅಜಾಗರೂಕತೆ ಇದ್ದರೆ ಅದು ಹೃದಯದ ಪ್ರತಿಕೂಲ, ಅಂದರೆ ನೀತಿಗೆ ವಿರುದ್ಧವಾದ ಪರಿಸ್ಥಿತಿಗಳಿಗೆ ಕಾರಣವಾಗಬಹುದು. ಮತ್ತು ನಾವು ವಾಗ್ದಾನವನ್ನು ಪಡೆದಿದ್ದರೂ ಅದೂ ಸಹ ಕರ್ತನು ನಡೆಸುವ ಮಾರ್ಗಕ್ಕಿಂತ ಹೆಚ್ಚಾಗಿ ಉಪದ್ರವದಿಂದ ಕೂಡಿರಬಹುದು. ರಿಫ್ರೆಂಟ್ ನಂಬರ್ ನಾಲ್ಕು ಸಾವಿರದ ಎರಡು ನೂರ ಮೂವತ್ತೈದು.
ಈ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಮ್ಮ ಚರ್ಚೆಯ ಮೂಲ ಸಾಮಗ್ರಿ ಆಮ್, ಸಾಂಗ್ಸ್ ಇನ್ the night ಅನ್ನೋ ಒಂದು ಬರಹದ ಒಂದು ಚಿಕ್ಕ ಭಾಗ. ಇದರ ಕೇಂದ್ರ ಬಿಂದು ಕೀರ್ತನೆ ಇಪ್ಪತ್ತೇಳು ಪಾಯಿಂಟ್ ಹದಿನಾಲ್ಕರ ಒಂದು ಆಮ್, ತುಂಬಾ ಸರಳ ಆದ್ರೂ ಶಕ್ತಿಶಾಲಿ ಸಾಲು, ಕರ್ತನಿಗಾಗಿ ಕಾದಿರು ಅಂತ. ಮೊದಲ ನೋಟಕ್ಕೆ ಇದು ವೈಯಕ್ತಿಕ ತಾಳ್ಮೆ ಬಗ್ಗೆ ಹೇಳಿದ ಹಾಗೆ ಕಾಣಿಸುತ್ತೆ ಅಲ್ವಾ? ಆದ್ರೆ ನಾವು ಇದರ ಆಳಕ್ಕೆ ಇಳಿದಂತೆ ಈ ಒಂದು ಸಣ್ಣ ಮಾತು ಹೇಗೆ ಸಮುದಾಯದ ಜವಾಬ್ದಾರಿಯ ತನಕ ಹೋಗುತ್ತೆ ಅಂತ ನೋಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಬರಹ ಒಂದು ಬಲವಾದ ಎಚ್ಚರಿಕೆಯಿಂದ ಶುರುವಾಗುತ್ತೆ.
ಹೌದು, ಶುರುವಲ್ಲೇ ಹೇಳಲಾಗುತ್ತೆ, ದೇವರ ಸಮಯಕ್ಕಿಂತ ಮುಂಚೆ ನಾವೇನಾದ್ರೂ ಮಾಡಿದ್ರೆ ಅದು ಅಪಾಯಕಾರಿ ಅಂತ. ಒಬ್ಬ ಕವಿಯ ಮಾತನ್ನು ಕೂಡ ಇಲ್ಲಿ ಉಲ್ಲೇಖಿಸಲಾಗಿದೆ, ಅತಿ ಹೆಚ್ಚು ಒಳಗೊಂಡಿರುವ ವಿಷಯಗಳನ್ನು ಮುಟ್ಟಲು ನಾವು ಭಯಪಡುತ್ತೇವೆ ಅಂತ.
ಆ ಮಾತು ಆ ಮಾತಲ್ಲೇ ಒಂದು ಎಚ್ಚರಿಕೆ ಇದೆ. ಅಂದ್ರೆ ಇದರ ಮೂಲ ವಾದ ಏನಂದ್ರೆ, ನಮ್ಮ ದಾರಿಯನ್ನ ನಾವೇ ಕಂಡುಕೊಳ್ಳುವಷ್ಟು ಜ್ಞಾನ ನಮಗಿಲ್ಲ.
ನಮ್ಮ ದಾರಿಯನ್ನ ನಾವೇ ಕಂಡುಕೊಳ್ಳೋಕೆ ಜ್ಞಾನ ಇಲ್ಲ.
ಹ್ಮ್
ಇದು ನಮ್ಮ ಅಹಂಗೆ ಒಂದ್ರೀತಿ ಪೆಟ್ಟು ಕೊಟ್ಟ ಹಾಗೆ. ಬರಹದಲ್ಲಿ ಹೇಳಿದ ಹಾಗೆ ನಮ್ಮ ಪರಿಸ್ಥಿತಿಗಳು ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಸೂಕ್ಷ್ಮವಾಗಿರ್ತವೆ. ಹಾಗಾದ್ರೆ ನಾವು ಒಂದು ತಪ್ಪು ಹೆಜ್ಜೆ ಇಟ್ರೆ ಅದರ ಪರಿಣಾಮ ಕೇವಲ ನಮ್ಮ ಮೇಲೆ ಆಗೋದಿಲ್ಲ ಅಲ್ವಾ?
ನಿಖರವಾಗಿ ಅದೇ ಪಾಯಿಂಟ್. ಇಲ್ಲಿಂದಲೇ ಈ ಬರಹದ ದಿಕ್ಕು ಬದಲಾಗುತ್ತೆ. ಅದು ವೈಯಕ್ತಿಕ ಸಲಹೆಯಿಂದ ಒಂದು, ಹೇಗೆ ಹೇಳೋದು, ಸಾಮೂಹಿಕ ತತ್ವಕ್ಕೆ ಹೊರಕೊಳ್ಳುತ್ತೆ. ನಮ್ಮ ಅವಸರದ ನಿರ್ಧಾರಗಳಿಂದ ಅಪಾಯ ಆಗೋದು ಬರೀ ನಮ್ಮ ಸ್ವಂತ ಹಿತಾಸಕ್ತಿಗಳಿಗೆ ಮಾತ್ರ ಅಲ್ಲ, ಬದಲಾಗಿ ಕ್ರಿಸ್ತನ ದೇಹದ ಇತರ ಸಹ ಸದಸ್ಯರ ಹಿತಾಸಕ್ತಿಗಳು ಕೂಡ ಅಪಾಯದಲ್ಲಿರ್ತವೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇದು ನಿಜಕ್ಕೂ ತುಂಬಾ ಗಂಭೀರವಾದ ಯೋಚನೆ. ಅಂದ್ರೆ ನನ್ನ ತಾಳ್ಮೆಯ ಕೊರತೆ ಅಥವಾ ಒಂದು ದುಡುಕಿನ ಮಾತು ಅದು ಬೇರೆಯವರ ಜೀವನದಲ್ಲಿ ಸಮಸ್ಯೆಗಳನ್ನ ತರಬಹುದು.
ಹ್ಮ್.
ಇದನ್ನ ವೈಯಕ್ತಿಕ ದೌರ್ಬಲ್ಯ ಅನ್ನೋದಕ್ಕಿಂತ ಸಮುದಾಯಕ್ಕೆ ಮಾಡುವ ಹಾನಿ ಅಂತ ನೋಡಬಹುದು.
ಹೌದು, ಲೇಖಕರು ಅದನ್ನೇ ಹೇಳೋಕ್ ಪ್ರಯತ್ನಿಸ್ತಾ ಇರೋದು. ನಮ್ಮ ಒಂದು ಅವಿವೇಕದ ಕ್ರಿಯೆ ಬೇರೆಯವರ ಹೃದಯದಲ್ಲಿ ಅನಪೇಕ್ಷಿತ ಪರಿಸ್ಥಿತಿಗಳಿಗೆ ದಾರಿ ಮಾಡಿಕೊಡ್ಬೋದು. ಹಾಗಾಗಿ ತಾಳ್ಮೆ ಅನ್ನೋದು ಕೇವಲ ಒಂದು ಸದ್ಗುಣ ಅಲ್ಲ.
ಅದೊಂದು ಸಾಮಾಜಿಕ ಜವಾಬ್ದಾರಿ.
ಹೌದು. ನಮ್ಮ ವೈಯಕ್ತಿಕ ಅವಸರದಿಂದ ಸಮುದಾಯದ ಮೇಲೆ ಏನು ಪರಿಣಾಮ ಆಗತ್ತೆ ಅಂತ ನಾವು ಎಷ್ಟು ಸಲ ಯೋಚನಿಸ್ತೀವಿ? ಬಹುಶಃ ತುಂಬಾ ಕಡಿಮೆ.
ಹಾಗಾದ್ರೆ ನಾವು ಅನ್ಕೊಂಡಿದ್ದು ಸಿಕ್ಕಿದ್ರೂ ಸಹ, ಅಂದ್ರೆ ಒಂದ್ ರೀತಿ ಗೆದ್ರೂ ಸಹ, ನಾವು ಅದನ್ನು ಪಡೆದ ರೀತಿ, ಆ ದಾರಿ ಮುಖ್ಯವಾಗತ್ತೆ. ಬರಹದಲ್ಲಿ ವಾಗ್ದಾನವನ್ನು ಪಡೆದರು ಅನ್ನೋ ಮಾತು ಬರ್ತಲ್ವಾ?
ಖಂಡಿತ. ಅವಸರದಿಂದ ಅಥವಾ ಒತ್ತಾಯದಿಂದ ಏನನ್ನಾದರೂ ಸಾಧಿಸಿದ್ರೆ ಅದು ಸಂಕಟದ ಮೂಲಕ ಬರಬಹುದು ಅಂತ ಈ ಬರಹ ಎಚ್ಚರಿಸುತ್ತೆ. ಅಂದ್ರೆ ಗೆಲುವು ಸಿಕ್ಕರೂ ಅದರ ಜೊತೆ ನೆಮ್ಮದಿ, ಶಾಂತಿ ಇರೋದಿಲ್ಲ. ಇದು ದೇವರು ನಡೆಸುವ ಮಾರ್ಗಕ್ಕೆ ಪೂರ್ತಿ ವಿರುದ್ಧವಾದದ್ದು. ಯಾಕಂದ್ರೆ ಆ ಮಾರ್ಗ ಹೆಚ್ಚು ಶಾಂತಿಯುತವಾಗಿರುತ್ತೆ ಅಂತ ಸೂಚಿಸಲಾಗಿದೆ. ಕೊನೆಗೆ ಗುರಿಗಿಂತ ಮಾರ್ಗವೇ ಮುಖ್ಯವಾಗುತ್ತೆ.
ಅದೇ ಇಲ್ಲೊಂದ್ ಪ್ರಶ್ನೆ ಬರುತ್ತೆ. ಕಾಯೋದು ಅಂದ್ರೆ ಕೆಲವೊಮ್ಮೆ ವೈಫಲ್ಯ ಅಂತಾನೂ ಅನಿಸ್ಬಹುದಲ್ಲ? ನಿರ್ಧಾರ ತಗೋಬೇಕಾದ ಟೈಮ್ನಲ್ಲಿ ಸುಮ್ನೆ ಕೂತ್ರೆ ಅವಕಾಶಗಳು ಕೈತಪ್ಪೋಗ್ಬೋದು. ಈ ಬರಹದಲ್ಲಿ ಉತ್ಸಾಹದ ದಿಟ್ಟತನಕ್ಕೂ ದುಡುಕಿನ ಅವಸರಕ್ಕೂ ಇರೋ ವ್ಯತ್ಯಾಸವನ್ನ ಹೇಗ್ ಗುರ್ತಿಸೋದು?
ಅದ್ಭುತವಾದ ಪ್ರಶ್ನೆ. ಈ ಬರಹ ಆ ವ್ಯತ್ಯಾಸವನ್ನ ನೇರವಾಗಿ ಎಲ್ಲೂ ಹೇಳೋದಿಲ್ಲ, ಆದರೆ ಅದರ ಒಳಾರ್ಥವನ್ನ ನಾವು ಗ್ರಹಿಸಬಹುದು. ಇಲ್ಲಿ ಹೇಳ್ತಿರೋ ಕಾಯುವಿಕೆ ಅಂದ್ರೆ ನಿಷ್ಕ್ರಿಯತೆ ಅಲ್ಲ. ಅದು ನಮ್ಮ ಮಿತಿಗಳನ್ನ ಅರಿತು, ನಮ್ಮ ನಿರ್ಧಾರಗಳು ಬೇರೆಯವ್ರ ಮೇಲೆ ಬೀರೋ ಪರಿಣಾಮವನ್ನ ಅರ್ಥ ಮಾಡಿಕೊಂಡು ಆ ಸರಿಯಾದ ಮಾರ್ಗದರ್ಶನಕ್ಕಾಗಿ ಕಾಯುವ ಒಂದು ಪ್ರಜ್ಞಾಪೂರ್ವಕ ಕ್ರಿಯೆ.
ದುಡುಕುತನ ಸ್ವಾರ್ಥದಿಂದ ಹುಟ್ಟುಗೋದು, ಆದರೆ ಈ ಕಾಯುವಿಕೆ ಜ್ಞಾನ ಮತ್ತು ಸಮುದಾಯದ ಮೇಲಿನ ಪ್ರೀತಿಯಿಂದ ಹುಟ್ಟುತ್ತೆ.
ಹಾಗಾದ್ರೆ ಈ ಡೀಪ್ ಡೈವ್ನಿಂದ ನಾವು ಕಲಿಬೇಕಾದ ಪ್ರಮುಖ ಅಂಶ ಅಂದ್ರೆ, ಕಾಯುವುದು ಅನ್ನೋದು ಕೇವಲ ನಮಗಾಗಿ ಅಲ್ಲ. ನಮ್ಮ ತಾಳ್ಮೆ ಅಥವಾ ನಮ್ಮ ಅವಸರ ಎರಡೂ ನಮ್ಮ ಸುತ್ತಲಿರೋ ಜನರ ಮೇಲೆ ನೇರ ಪರಿಣಾಮ ಬೀರುತ್ತೆ. ಹಾಗಾಗಿ ತಾಳ್ಮೆ ಒಂದು ವೈಯಕ್ತಿಕ ಶಿಸ್ತು ಮಾತ್ರ ಅಲ್ಲ, ಅದೊಂದು ಸಾಮೂಹಿಕ ಜವಾಬ್ದಾರಿ.
ಹೌದು, ಅದನ್ನೇ ಈ ಬರಹ ಒತ್ತಿ ಹೇಳುತ್ತೆ. ಮತ್ತು ಕೊನೆಯದಾಗಿ ಒಂದು ಚಿಂತನೆಗೆ ವಿಷಯವನ್ನು ಬಿಟ್ಟು ಹೋಗಬೇಕು ಅಂದ್ರೆ, ಈ ಬರಹ ಮಾರ್ಗದರ್ಶನ ಸಿಗುವ ಮುನ್ನ ಕೆಲಸ ಮಾಡೋದ್ರಿಂದ ಆಗೋ ಅಪಾಯದ ಬಗ್ಗೆ ಮಾತಾಡುತ್ತೆ. ಇದರ ಇನ್ನೊಂದು ಮುಖವನ್ನೂ ನೋಡ್ಬೋದು. ಮಾರ್ಗದರ್ಶನ ಸಿಕ್ಕಿದೆ ಅಂತ ನಂಬಿದ ನಂತರ ಬರುವ ಜವಾಬ್ದಾರಿ ಏನು? ಯಾವುದು ನಿಜವಾದ ದೈವಿಕ ಮಾರ್ಗದರ್ಶನ, ಯಾವುದು ಕೇವಲ ನಮ್ಮ ಮನಸ್ಸಿನ ಪ್ರಚೋದನೆ ಅಂತ ನಾವು ಹೇಗೆ ಬೇರ್ಪಡಿಸೋದು? ಈ ಪ್ರಶ್ನೆಯನ್ನ ಲೇಖಕರು ನಮ್ಮ ಚಿಂತನೆಗೆ ಬಿಟ್ಟಿದ್ದಾರೆ.